ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ, ಸ್ವಾಗತ ಬಯಸುವೆ ಸ್ವಾಗತವು, ನಾವು ಸ್ವಾಗತ ಹಾಡುವೆನು, ನಾವು ಸ್ವಾಗತ ಬಯಸುವೆನು, ಸ್ವಾಗತ ಬಯಸುವೆ ಸ್ವಾಗತವು, ನಾವು ಸ್ವಾಗತ ಹಾಡುವೆನು, ನಾವು ಸ್ವಾಗತ ಬಯಸುವೆನು. ಇಂದಿನ ಈ ಸಭೆಗೆ ಶಾಸಕರಾದವರಿಗೆ, ಇಂದಿನ ಈ ಸಭೆಗೆ ಶಾಸಕರಾದವರಿಗೆ ರಮೇಶ್ ಜಾರಕಿಹೊಳಿ ಅವರಿಗೆ ಸ್ವಾಗತ, ಸತೀಶ್ ಜಾರಕಿಹೊಳಿ ಅವರಿಗೆ ಸ್ವಾಗತ, ಅಂಬೀರವ್ವ ಪಾಟೀಲ್ ಅವ್ರಿಗೆ ನಮ್ಮ ಸ್ವಾಗತ. ನಾವು ಸ್ವಾಗತ ಬಯಸುವೆನು, ನಾವು ಸ್ವಾಗತ ಹಾಡುವೆನು. ಇಂದಿನ ಈ ಸಭೆಗೆ DCC bank ಅವರಿಗೆ, ಇಂದಿನ ಈ ಸಭೆಗೆ DCC bank ಅವರಿಗೆ, ಅಮರ್ನಾಥ್ ಅವ್ರಿಗೆ ನಮ್ಮ ಸ್ವಾಗತ, ರಾಹುಲ್ ಜಾರಕಿಹೊಳಿ ಅವರಿಗೆ ಸ್ವಾಗತ, ಸರ್ವೋತ್ತಮ ಜಾರಕಿಹೊಳಿ ಅವರಿಗೆ ಸ್ವಾಗತ. ನಾವು ಸ್ವಾಗತ ಹಾಡುವೆನು, ನಾವು ಸ್ವಾಗತ ಬಯಸುವೆನು.
ಇಂದಿನ ಈ ಸಭೆಗೆ ಮಾಲಕರಾದವರಿಗೆ, ಇಂದಿನ ಈ ಸಭೆಗೆ ಮ್ಯಾನೇಜರಾದವರಿಗೆ, ಸೋಮ್ಲಿಂಗ್ ಕರೆಣ್ಣವ್ರಿಗೆ ನಮ್ಮ ಸ್ವಾಗತ, ಅಡಿಯೊಬ್ಬ ಮುತ್ತಣ್ಣವ್ರಿಗೆ ನಮ್ಮ ಸ್ವಾಗತ. ಸ್ವಾಗತ ಬಯಸುವೆ ಸ್ವಾಗತವು, ನಾವು ಸ್ವಾಗತ ಹಾಡುವಿನು, ನಾವು ಸ್ವಾಗತ ಬಯಸುವಿನು. ಇಂದಿನ ಈ ಸಭೆಗೆ ಅಧ್ಯಕ್ಷರಾದವರಿಗೆ, ಇಂದಿನ ಈ ಸಭೆಗೆ ಉದ್ಘಾಟರಾದವರಿಗೆ, ವಿಠ್ಠಲ ಕೋಳಿಯವ್ರಿಗೆ ನಮ್ಮ ಸ್ವಾಗತ, ರಾಯಪ್ಪ ಗೊರ್ಗುದ್ದವ್ರಿಗೆ ನಮ್ಮ ಸ್ವಾಗತ, ಸೋಮ್ಲಿಂಗ ಕರ್ಯಣ್ಣವ್ರಿಗೆ ನಮ್ಮ ಸ್ವಾಗತ. ನಾವು ಸ್ವಾಗತ ಹಾಡುವಿನು, ನಾವು ಸ್ವಾಗತ ಬಯಸುವಿನು. ಇಂದಿನ ಈ ಸಭೆಗೆ ದೀಪ ಬೆಳಗವರಿಗೆ, ಇಂದಿನ ಈ ಸಭೆಗೆ ಬಲುನ ಹಾರಿಸವರಿಗೆ, ಮುತ್ತನ್ನವರಿಗೆ ನಮ್ಮ ಸ್ವಾಗತ, ಮಾರುತು ಹುಕ್ಕೇರವ್ರಿಗೆ ನಮ್ಮ ಸ್ವಾಗತ, ಇತ್ತೊಲ್ಲ ನಾಗೋಜವ್ರಿಗೆ ನಮ್ಮ ಸ್ವಾಗತ. ನಾವು ಸ್ವಾಗತ ಹಾಡುವಿನು, ನಾವು ಸ್ವಾಗತ ಬಯಸುವಿನು.
ಇಂದಿನ ಈ ಸಭೆಗೆ ಬಲುನ ಹಾರಿಸವರಿಗೆ, ಇಂದಿನ ಈ ಸಭೆಗೆ ಬಲುನ ಹಾರಿಸವರಿಗೆ, ಸಿದ್ದಪಾಡಿನವ್ರಿಗೆ ನಮ್ಮ ಸ್ವಾಗತ, ಯಂಕಪ್ಪ ಹುಕ್ಕೇರವ್ರಿಗೆ ನಮ್ಮ ಸ್ವಾಗತ, ಲಕ್ಷ್ಮಣ್ಣ ಖರ್ಗೆರವ್ರಿಗೆ ನಮ್ಮ ಸ್ವಾಗತ. ನಾವು ಸ್ವಾಗತ ಹಾಡುವೇನು, ನಾವು ಸ್ವಾಗತ ಬಯಸುವೇನು. ಇಂದಿನ ಈ ಸಭೆಗೆ ಜ್ಯೋತಿ ಬೆಳಗವರಿಗೆ, ಇಂದಿನ ಈ ಸಭೆಗೆ ಜ್ಯೋತಿ ಬೆಳಗವರಿಗೆ, ಸಿದ್ದಪ್ಪ ಲೋಕೂರವ್ರಿಗೆ ನಮ್ಮ ಸ್ವಾಗತ, ಬಾಳಿ ಸರ್ವಿಯವ್ರಿಗೆ ನಮ್ಮ ಸ್ವಾಗತ, ಲಕ್ಷ್ಮಣ್ಣ ಮುತ್ತಣ್ಣವ್ರಿಗೆ ನಮ್ಮ ಸ್ವಾಗತ. ನಾವು ಸ್ವಾಗತ ಬಯಸುವೆನು, ನಾವು ಸ್ವಾಗತ ಹಾಡುವೆನು. ಇಂದಿನ ಈ ಸಭೆಗೆ ಊರ ಹಿರಿಯರಿಗೆ, ಇಂದಿನ ಈ ಸಭೆಗೆ ಊರ ಹಿರಿಯರಿಗೆ, ಬಾಳಪ್ಪ ಗೊರ್ಗುದ್ದವ್ರಿಗೆ ನಮ್ಮ ಸ್ವಾಗತ, ಸಿದ್ದಪ್ಪ ಹುಕ್ಕೇರವ್ರಿಗೆ ನಮ್ಮ ಸ್ವಾಗತ, ಮಾಳಿಗೆಪ್ಪ ಹುಕ್ಕೇರವ್ರಿಗೆ ನಮ್ಮ ಸ್ವಾಗತ. ನಾವು ಸ್ವಾಗತ ಹಾಡುವೆನು, ನಾವು ಸ್ವಾಗತ ಬಯಸುವೆನು. ಇಂದಿನ ಈ ಸಭೆಗೆ ಊರ ಹಿರಿಯರಿಗೆ, ಇಂದಿನ ಈ ಸಭೆಗೆ ಊರ ಹಿರಿಯರಿಗೆ, ಬಸ್ಸು ನಾಗೋಚವ್ರಿಗೆ ನಮ್ಮ ಸ್ವಾಗತ, ಚಿತ್ರದುರ್ಗ ಗೊರ್ಗುದ್ದವ್ರಿಗೆ ನಮ್ಮ ಸ್ವಾಗತ, ಸ್ವಾಗತ ಬಯಸುವೆ ಸ್ವಾಗತವು, ನಾವು ಸ್ವಾಗತ ಹಾಡುವೆನು, ನಾವು ಸ್ವಾಗತ ಬಯಸುವೆನು. ಇಂದಿನ ಈ ಸಭೆಗೆ ಕುಡಿದ ಹಿರಿಯರಿಗೆ, ಇಂದಿನ ಈ ಸಭೆಗೆ ಕುಡಿದ ಹಿರಿಯರಿಗೆ ನನ್ನ ಸ್ವಾಗತ ಸುಸ್ವಾಗತ, ನನ್ನ ಸ್ವಾಗತ ಸುಸ್ವಾಗತ, ಸ್ವಾಗತ ಬಯಸುವೆ ಸ್ವಾಗತವು. ನಾವು ಸ್ವಾಗತ ಹಾಡುವೆನು, ನಾವು ಸ್ವಾಗತ ಬಯಸುವೆನು, ನಾವು ಸ್ವಾಗತ ಹಾಡುವೆನು, ನಾವು ಸ್ವಾಗತ ಬಯಸುವೆನು. ಕೋಳಿ ಇವರಿಗೆ
ಉದ್ಘಾಟನೆ ಏನ್ ಬಾರಪ್ಪ, ಯಾರು ಮಾತಾಡೋಣ?
ಹಲೋ. ಈಗ ಕಾರ್ಯಕ್ರಮ ವಿಠಲನ ಕೋಳಿ ಅವರು ಮಾಡ.
ಹಲೋ, ಅಧ್ಯಕ್ಷರು, ನಾಟಕದ ಅಧ್ಯಕ್ಷರು ವಿಠಲ್ ಕೋಳಿ, ಉದ್ಘಾಟಕರು ರಾಯಪ್ಪ ಗೊರ್ಗುದ್ದಿ ಅವರು ನಡೆಸ್ಕೊಡ್ಬೇಕಾಗಿ ವಿನಂತಿ. ಹಲೋ.
ಮೇಘವೇ ಮೇಘವೇ ಸೂಜಿ ಮಲ್ಲಿಗೆ, ಭೂಮಾತೆಯ ಮುಡಿಗೆ ಮೈಸೂರು ಮಲ್ಲಿಗೆ. ಸಂಪಿಗೆ ಸಂಪಿಗೆ ಕೆಂಡ ಸಂಪಿಗೆ, ಭೂಮಾತೆಯ ಮುಡಿಗೆ ಮೈಸೂರು ಸಂಪಿಗೆ.
ಹಲೋ. ಅದೇ ರೀತಿ ದೀಪ ಬೆಳಗಿಸುವವರು ಸೋಮಲಿಂಗನವರು, ಅಡಿಯಪ್ಪ ಮುತ್ತಿನವರು, ಸಿದ್ದಪ್ಪ ಕೋಳಿ ಇವರು ನಡೆಸಿಕೊಡಬೇಕಾಗಿ ನಮ್ಮ ವಿನಂತಿ.
ದೀಪದಲ್ಲಿ ಬೆಳಗುತ್ತಿದೆ ಕರಮ ದೇವಿಯ ರೂಪ, ದೀಪದಲ್ಲಿ ಬೆಳಗುತ್ತಿದೆ ಕರಮ ದೇವಿಯ ರೂಪ. ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ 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 ದೀಪದಲ್ಲಿ ಬೆಳಗುತ್ತಿದೆ ಕರೆಮ ದೇವಿಯ ರೂಪ, ದೀಪದಲ್ಲಿ ಬೆಳಗುತ್ತಿದೆ ಕರೆಮ ದೇವಿಯ ರೂಪ. ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ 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 ದೀಪ.
ಧನ್ಯವಾದಗಳು. ಅದೇ ರೀತಿ ಬಲೂನ್ ಸ್ಫೋಟನೆ ವಿಠಲ್ ಮಾಯಪ್ಪ ನಾಗೋಜಿ, ಯಂಕಪ್ಪ ಹುಕ್ಕೇರಿ, ಲಕ್ಷ್ಮಣ್ ಕರಿಯಾರ್, ಮಲ್ಲೇಶ್ ಕೋಣಿ ಹಾಗೂ ಮಾರುತಿ ಹುಕ್ಕೇರಿ, ಸಿದ್ದಪ್ಪ ಆಡಿನ್, ಸಿದ್ದಪ್ಪ ಕೋಳಿ ಎಲ್ಲರೂ ಕೂಡ ನಡೆಸಿಕೊಡ್ಬೇಕಾಗಿ ನಮರಣತೆ.
ಡುಮ್ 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 rock and roll, ಡುಮ್ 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 rock and roll, ಡುಮ್ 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 rock and roll, ಡುಮ್ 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 rock and roll, ಡುಮ್ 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 ಡುಮ್.
ತುಂಬಾ ತುಂಬಾ ಧನ್ಯವಾದಗಳು. ಅದೇ ರೀತಿ ಮಾಲಾರ್ಪಣೆ ಕಾರ್ಯಕ್ರಮ ಚಾಲು ಆಗಿದೆ. ನಾಟಕದ ಅಧ್ಯಕ್ಷರು ವಿಠಲ್ ಸಿ ಕೋಳಿ ಇವರಿಗೆ ಬೀರಪ್ಪ ಸಿ ಕರಿಗಾರ್ ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅನ್ನತ್ತೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಅದೇ ರೀತಿ ಊರು ಹಿರಿಯರಾದಂತ ಸಿದ್ದಪ್ಪ ಕೋಳಿ ಇವರಿಗೆ ಲಕ್ಷ್ಮಣ್ ನಾಗೋಜಿ ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅನ್ನತ್ತೆ.
ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ.
ಅದೇ ರೀತಿ ಬಾಳೆ ಸರ್ವೆ ಅವರಿಗೆ ಮಲ್ಲಿಕಾರ್ಜುನ್ ಸಿಂಗ್ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅನ್ನತ್ತೆ.
ವೀರ ಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು.
ಅದೇ ರೀತಿ ಈ ನಾಟಕದ ಮ್ಯಾನೇಜರ್ ಆದಂತ ಅಡಿಯಪ್ಪ ಮುತ್ತಿನವರಿಗೆ ಸಿದ್ದರಾಯ ವಿಠಲ್ ಕೋಳಿ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅನ್ನತ್ತೆ.
ಜೀವ ತಂತಿ ಮೀಟುವ ಸ್ನೇಹ ನಮ್ಮದು, ಎಲ್ಲ ಒಂದೇ ಎನ್ನುವ. ಹೌದು.
ಅದೇ ರೀತಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತ ಸಿದ್ದಪ್ಪ ಲೋಕರ್ ಅವರಿಗೆ ಅಡಿಯಪ್ಪ ಸನ್ನದಿಯವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅನ್ನತ್ತೆ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಅದೇ ರೀತಿ ಊರು ಹಿರಿಯರಾದಂತ ಮಾರುತಿ ಉಕೇರಿ ಇವರಿಗೆ ಸಿದ್ದರಾಯ ಕೋಳಿ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅನ್ನತ್ತೆ.
ಹಾಡಾಗಲಿ ಊರಾಗಲಿ ಕಾಡಿನಾಗೆ ಕಟ್ಟೋಕೆ
ಹಲೋ. ಅದೇ ರೀತಿ ವಿಠಲ್ ನಾಗೋಜಿ ಅವರಿಗೆ ಮಂಜುನಾಥ್ ಚುನಾಪ್ಗೋಳ ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಒಂದೇ.
ಹರಿಸಿದರು ಮುನಿಗಳು, ಗಳಿಸಿದರು ಕಲೆಗಳು, ನೆತ್ತರದ ನೆಚ್ಚಿನ ಈ ನೆಚ್ಚಿನ ಸಾಮ್ರಾಜ್ಯವ ಹಾಡಿದರು ಕವಿಗಳು.
ಮೊದ್ಲೇ ಹಲೋ. ಸಿದ್ದಪ್ಪ ಆಡಿನವರಿಗೆ ಮಂಜುನಾಥ್ ಕರಿಗಾರ ಇವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ,
ಅದೇ ರೀತಿ ಯಂಕಪ್ಪ ಹುಕ್ಕೇರಿ ಅವರಿಗೆ ಲಕ್ಕಪ್ಪ ಮುತ್ತಿನವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ.
ಅದೇ ರೀತಿ ಈ ಊರಿನ ಸದಸ್ಯರಾದಂತಹ ರಾಯಪ್ಪ ಸಿ ಗೊರಗುರಿ ಅವರಿಗೆ ಬೀರಪ್ಪ ಸಿ ಕರಿಗಾರ ಒಂದು ಮಾಲಾರ್ಪಣೆ.
ಓದಿದರು ಗೀಚಿದರು ಒಲೆಯ ಊದಬೇಕು, ತಾಯಿಯಾಗಬೇಕು ತಾಯಿ ನೆಲದ.
ಅದೇ ರೀತಿ ಬಸವರಾಜ್ ಮುತ್ತಿನವರಿಗೆ ಸಿದ್ದರಾಯ ಸಿದ್ದಪ್ಪ ಕೋಳಿ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ಜಾರಿದರು ಎಡುವಿದರು ಕೈಯೇ ಹಿಡಿಯುತ್ತಾಳೆ ತಾಯಿ ಕರೆಯುತ್ತಾಳೆ ಭೂಮಿ ತಾಯಿ ನೀ ಸತ್ತರು ಕರಿತಾಳೆ ತಾಯಿ.
ಹಲೋ. ಲಕ್ಷ್ಮಣ ಕರಿಗಾರ್ ಅವರಿಗೆ ಸಿದ್ದಪ್ಪ ಆಡಿನ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ಗುರು ಇವರು ನಮ್ಮ ಕಾಪಾಡೋ.
ಮಾಳಿಗಪ್ಪ ಹುಕ್ಕೇರಿ ಇವರಿಗೆ ಪ್ರೇಮ್ ಎಳಮೆ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವರು ನಮ್ಮ ಕಾಪಾಡ.
ಹಲೋ. ಸಿದ್ದಪ್ಪ ಹುಕ್ಕೇರಿ ಅವರಿಗೆ ಪ್ರಜ್ವಲ್ ಹುಕ್ಕೇರಿ ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು.
ಅದೇ ರೀತಿ ನಾಟಕದ ಮಾಲಕರಾದಂತ ಹಾಗೂ SDMC ಅಧ್ಯಕ್ಷರಾದಂತ ರವೀಂದ್ರ ಹುಕ್ಕೇರಿ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ಹೂವಾದರೆ ನಾನು ಮೂಕಾಂಬೆಯ ಪಾದದಿ ಇರುವೆ, ಹುಲ್ಲಾದರೆ ಆ ತುಂಗೆಯ ದಡದಲ್ಲಿ ನಲಿವೆ, ಹೊಳೆಯಾದರೆ ನಾನು ಆ ಜೋಗದ ಸಿರಿಯಲ್ಲಿ ಬೆರೆವೆ.
ಸುಮ್ನೆ ಕರೆನಾರ. ಅದೇ ರೀತಿ ಊರು ಹಿರಿಯರಾದಂತ ಬಾಳಪ್ಪ ಗುರುಜಿ ಅವರಿಗೆ ಸಿದ್ದಪ್ಪ ಕರಿನಾರ ಇವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ದೂರನೇ ಆಧಾರ ಈ ಕಲೆಯ ಸಿಂಗಾರ ಬಂಗಾರ.
ಅದೇ ರೀತಿ ಲಕ್ಷ್ಮಣ್ ಮುತ್ತಿನವರಿಗೆ ಮಾಳಪ್ಪ ನಾಗೋಜಿ ಇವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸರಸರದ ಏರಿಳಿತ ತುಂಗೆಯಲ್ಲಿ ಶ್ರೀಮಂತ ಕನಕ.
ಅದೇ ರೀತಿ ಮಲ್ಲಪ್ಪಣ್ಣ ಕೋಣಿ ಅವರಿಗೆ ಮಂಜುನಾಥ್ ಕರಿಗಾರ್ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ
ಅದೇ ರೀತಿ ಲಕ್ಕಪ್ಪ ಕೋಳಿ ಅವರಿಗೆ ಅರುಣ ಗೊರಂಕೋಳ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರಂತೆ.
ಕೇಳಿಸದೆ ಕಲ್ಲು ಕಲ್ಲಿನ ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ.
ಹಲೋ. ಅದೇ ರೀತಿ ಸಿದ್ದಾರೂಢ ಗೊರಗುದ್ದಿ ಅವರಿಗೆ ದುಂಡಪ್ಪ ಸಂಗಳವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರಂತೆ.
ವೈಭವದ ತಾರ ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ ಕೇಳು.
ನಾನು ಮಾಡಿದೆ.
ಹಲೋ, ಈ ನಾಟಕದ ಮಾಲಕರಿಗೆ ಈ ನಾಟಕದ ಮಾಸ್ತರ್ಗೆ ಅವರಿಗೆ ಮಾಳಪ್ಪ ಹುಕ್ಕೇರಿ ಅವರಿಂದ ಮಾಲಾರ್ಪಣೆ.
ಗಾನ ವಿದ್ಯಾ ಬಡಿ ಕಠಿಣ ಹೈ, ಗಾನ ವಿದ್ಯಾ ಬಡಿ ಕಠಿಣ ಹೈ, ಗಾನ ವಿದ್ಯಾ ಬಡಿ ಕಠಿಣ ಹೈ. ಗುರು ಚರಣ ಶಿಷ್ಯದರ, ಗುರು ಚರಣ ಶಿಷ್ಯದರ ಬಸವ.
ಹಲೋ.
ಹಲೋ. ಅದೇ ರೀತಿ ಈ ನಾಟಕದ ಸಂಗೀತ ಬಳಗ ಜಮೀರ್ ಸಾಹೇಬ್ರಿಗೆ ಸಿದ್ದರಾಯಿ ಕೋಳಿ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು ನಮ್ಮ ಬದುಕು.
ಅದೇ ರೀತಿ ನಮ್ಮ ಬೀರಪ್ಪ ಕರಿಯಾರ ನಮ್ಮ ಮಾವನಾದಿಗೆ ನಾನೇ ಮಾಲಾರ್ಪಣೆ ಮಾಡ್ತೇನೆ.
ಬಿಸಿಯಾಯ್ತು ಗಿರಿಯ ಮೈ, ಚುರುಕಾಯ್ತು ಗಿರಿಯ ಕೈ, ಏಳಿ ಕಿಳಿಕಿಳಿಯ ಕೇಳಿ ಎಲ್ಲರ ವೀರ.
ಹಾ, ಹಲೋ. ರವೀಂದ್ರ ಹುಕ್ಕೇರಿ ಅವರಿಗೆ ಮಂಜು ಸೋನಾಪ್ಗಳ ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ.
ಯಾ ಚಿಂತಿ ಮಾಡತಿ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲ ಎಲೆ ಮನವೇ. ಯಾ ಚಿಂತಿ ಮಾಡತಿ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲ ಎಲೆ ಮನವೇ.
ಹಲೋ. ಈ ಟೇಜ್ ಮಾಲಕರಾದಂತ ಇವರಿಗೆ ರಾಯಪ್ಪ ಸಿದ್ದಪ್ಪ ಗುರೂಜಿ ಅವರು ಮಾಲಾರ್ಪಣೆ ಮಾಡ್ಬೇಕಾಗಿ ನಂಬರ್ ಅಂತೆ. ಟೇಜ್ ಮಾಲಕರು.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬೀಜಲ ಕೊಟ್ಟಮಾರ. ಡಿಸ್ಕೋ ಲೈಟ ಹಚ್ಚಿ, ಡಾಲ್ಬಿ ಸೌಂಡ ಹಚ್ಚಿ, ಬೆಳತನಕ ಕಾಡ್ಯಾಕ.
ಅದೇ ರೀತಿ ಎಲ್ಲರೂ ಕಾಲೇಜಿನ ಹೊರಗಡೆ ಹೋಗ್ಬೇಕಾಗಿ ನಂಬರ್ ಅಂತೆ. ಎಲ್ಲ ಇದೆಲ್ಲ ನಾಟಕ ಟೇಜ್ ಮಾಡಿದ ಹುಡುಗರು ಎಲ್ಲರೂ ಮುಂದೆ ನಿಂದಿರ್ಬೇಕಾಗಿ ನಂಬರ್ ಅಂತೆ. ಸಾಮೂಹಿಕ ಮಾಲಾರ್ಪಣೆ ಇದೆ, ಎಲ್ಲರೂ ಟೇಜ್ ಮುಂದೆ ನಿಂದಿರ್ಬೇಕಾಗಿ ನಂಬರಂತೆ. ಈ ಟೇಜ್ ಮ್ಯಾಗ ಹುಡುಗರು ಇದ್ರಲ್ಲ, ಎಲ್ಲರೂ ಮುಂದೆ ನಿಂದ್ರಿ. ಈ ಟೇಜ್ ಮ್ಯಾಗ ಹುಡುಗರೆಲ್ಲ ಈ ಟೇಜ್ ಮ್ಯಾಗೆಲ್ಲ ಹೋಗ್ಬರಿಪ್ಪ. ಸಾಮೂಹಿಕ ಮಾಲಾರ್ಪಣೆ.
ಹಲೋ, ಈ ಖಾಲಿ ಜನ ಏನೈತ್ಲ ಒಬ್ರು ಟೇಜ್ ಮಾರಿರಂಗಿಲ್ಲಪ್ಪ, ಎಲ್ಲಾರು ತೆಳಗಿಳಿಬೇಕ ನಂಬರ್ ಏನೈತಿ.
ಏ ಮಾಲಿ ನೋಡ ಕಡೆ ಮಾಲಿ. ಏ ಮಾಲಿ ಕೊಡ್ರಪ್ಪ, ಖಾಲಿ ಮಾಲಿ ಮುಂದೆ ಕೊಡ್ರಿಲೆ. ಏ ಹಿಂದಿಟ್ಟರೆ ಮಾಲಿ ಕೊಡ್ರಿ ಮುಂದ. ಹಿಂದ ಮಾಲಿ ಕೊಡಬೇಡ. ಹಾ, ಹಿಂದಿನ ಮಾಲಿ ಎಲ್ಲ ಕೊಡ್ರಿ ಮುಂದ. ಏ ಟೇಜ್ ಒಳಗಿದ್ದ ಹುಡುಗರೆಲ್ಲ ಹೊರಗೆ ಬರೀಪ, ಸ್ವಾಮಿ ಅಲಾರ್ಪಣೆ ಐತಿ. ಟೇಜ್ ಒಳಗಿದ್ದ ನಿಂತ ಹುಡುಗರೆಲ್ಲ ಹೊರಗೆ ಬರ್ರಿ ಮುಂದ. ಎಲ್ಲಾರು ಮಾಲಿ ತೆಗಿಬೇಡ್ರಿ, ಫೋಟೋ ತೆಗಿಯತಾರ. ಒಟ್ರು ಮಾಲಿ ಹಾಕೊಂಡಿಲ್ರಿ ಒಮ್ಮೆ. ಮಾಲಿ ಯಾರು ತೆಗಿಬೇಡ್ರಪ್ಪ, ಕೊಳ್ಳಾನ ಮಾಲಿ ತೆಗಿಬೇಡ್ರಿ. ಫೋಟೋ ತೆಗಿತಾರ ಎಲ್ಲ ಒಮ್ಮೆ. ಅಟ್ರು ಮಾಲಿ ಹಾಕೊಂಡ್ ನಿಂದ್ರೆ ಮಾಲಿ ತೆಗಿಬೇಡ್ರಿ. ಟೇಜ್ನಾಗಿದ್ದ ಹುಡುಗರೆಲ್ಲ ಇಲ್ಲಿ ಮುಂದೆ ಬರೀಪ ಮಾಲಿ ಹಾಕ್ಬೇಕ. ಒಳಗ್ ಟೇಜ್ನಾಗಿದ್ದ ಹುಡುಗರ ಫೋಟೋ ತೆಗಿಪ್ಪ, ಫೋಟೋ ಲೌಟ.